ಬರ್ಮಾಡ್ಕೊಳ್ತಾ ಇದ್ದೇವೆ ಶೇಷಾದ್ರಿ ಸ್ಮರಣಾರ್ಥ ಈ ಪ್ರಶಸ್ತಿಯನ್ನ ಸ್ವೀಕರಿಸ್ತಿದ್ದಾರೆ ಓಂ ಪ್ರಕಾಶ್ ರಾವ್ ಅವ್ರು ಎಲ್ಲಿರ್ತಾರೆ ಅಲ್ಲಿ ನಗುವಿನ ಅಲೆ ಇದ್ದೇ ಇರುತ್ತೆ ನಟಿಸ್ತಾರೆ ನಟನೆ ಮಾಡಿಸ್ತಾರೆ ನಿರ್ದೇಶನ ಕೂಡ ಮಾಡ್ತಾರೆ ಓಂ ಪ್ರಕಾಶ್ ರಾವ್ ಅವರು ಖ್ಯಾತ ನಟ ಎಸ್ ರಾವ್ ಅವರ ಸುಪುತ್ರರು ಓಂ ಪ್ರಕಾಶ್ ರಾವ್ ಸಾವಿರದ ಒಂಬೈನೂರಲ್ಲಿ ವೈಆರ್ ಸ್ವಾಮಿ ನಿರ್ದೇಶನದ ಸವತಿಯ ನೆರಳು ಚಿತ್ರದ ಮುಖೇನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಚಿತ್ರರಂಗ ಪ್ರವೇಶ ಮಾಡುತ್ತಾರೆ ನಂತರ ವಿ ಸೋಮಶೇಖರ್ ರೆಡ್ಡಿ ಕೆಎಸ್ಆರ್ ದಾಸ್ ಅವರ ಬಳಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಾರೆ ಅಧಿಪತಿ ಚಿತ್ರದ ಮುಖೇನ ಸ್ವತಂತ್ರ ನಿರ್ದೇಶಕರಾಗುತ್ತಾರೆ ಅನಂತರ ಬಂದಂತಹ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ನಮಗೆ ಗೊತ್ತೇ ಇದೆ ಅಪ್ ಡೆತ್ ಎ ಫಾರ್ಟಿ ಸೆವೆನ್ ಹುಚ್ಚ ಸಿಂಹದ ಮರಿ ಸೇರಿದಂತೆ ಅನೇಕ ಸೂಪರ್ ಹಿಟ್ ಚಿತ್ರಗಳನ್ನ ನೀಡಿರುವಂತಹ ಹೆಮ್ಮೆಯ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದಾವೆ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರಿಂದ ಕೊಡು ಮಾಡುವಂತಹ ಆರ್ ಸ್ಮರಣಾರ್ಥ ಈ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಕ್ಕಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಒಂದೆರಡು ಮಾತು ಎಲ್ರಿಗೂ ನಮಸ್ಕಾರ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಹಾಗೆ ವೇದಿಕೆಯನ್ನು ಅಲಂಕರಿಸತಕ್ಕ ರಾಕ್ಲೈನ್ ಸಾರು ಮತ್ತೆ ಅವ್ರು ಬಿಟ್ಟು ಮಿಕ್ಕಿದ ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರ ನನಗೊಂದಿನ ಸುಧಾರಣಾ ವೆಂಕಟೇಶ್ವರ್ ಫೋನ್ ಮಾಡಿದ್ರು ಬಿಟ್ಟು ಈ ಥರ ನಿಮಗೆ ವಿಷ್ಣು ಸರ್ ಪ್ರಶಸ್ತಿ ಕೊಡ್ತಿದ್ದೀನಿ ಹೆಂಗೆ ಅಂದರು ನಾನು ಬೈದೆ ಅವ್ರಿಗೆ ಏನು ಸರ್ ಬುದ್ಧಿ ಇದು ಯಾರು ಮಾಡಿದ್ದೀರಾ ನನಗೆ ಫೋನು ಅಂತ ಹೇಳಿದೆ ನಾನು ಇಲ್ಲ ಸರ್ ನೀವು ಓಂ ಪ್ರಕಾಶ್ ತಾನೆ ಅಂತಂದರು ನಾನು ಹೇಳಿದೆ ನಾನು ಓಂ ಪ್ರಕಾಶ್ ಅಂತ ನನಗೂ ನಿಮಗೂ ಗೊತ್ತಾ ಅಂತ ಕೇಳಿದೆ ನನಗೆ ನಿಜವಾಗ್ಲಿ ತುಂಬ ಆಶ್ಚರ್ಯ ಆಯಿತು ಚಿತ್ರರಂಗಕ್ಕೆ ಬಂದು ಇಷ್ಟು ವರ್ಷ ಆಯಿತು ನನ್ನ ಪ್ರಪ್ರಥಮ ಅವಾರ್ಡಿದು ನನಗೆ ತುಂಬ ಖುಷಿ ಆಗ್ತಿದೆ ನಾನು ನಿಮ್ಮ ಮುಂದೆ ಎಲ್ಲ ನಿಂತ್ಕೊಂಡು ಈ ಥರ ಪ್ರಶಸ್ತಿ ತಗೊಳ್ಳೋದಕ್ಕೆ ನಾನು ರಾಯರು ಭಕ್ತ ಮತ್ತು ವಿಷ್ಣು ಸಾರ್ಗೆ ತುಂಬ ಭಕ್ತ ನಾನು ಇಂಡಸ್ಟ್ರಿಗೆ ಬಂದಿದ್ದೆ ವಿಷ್ಣು ಸಾರ್ ಫ್ಯಾನ್ ಆಗಿ ನಂಗೆ ತುಂಬ ಆಗ್ತಿದೆ ಇವತ್ತು ನನ್ನ ಆಮೇಲೆ ನಮ್ಮ ಸುಧೀಂದ್ರ ಸಾರು ನಾನು ಅಷ್ಟೇನು ಡೈರೆಕ್ಟಾಗಿ ಬಂದಾಗ ನನಗೆ ತುಂಬ ಬುದ್ಧಿ ಹೇಳಿ ಹೀಗಿರಬೇಕು ಹೀಗೆ ನಡ್ಕೋಬೇಕು ಅಂತೇಳಿ ತುಂಬ ದಾರಿದೀಪವಾಗಿದ್ದಾರೆ ನನಗೆ ತುಂಬ ಸಹಾಯಕರಾಗಿದ್ದಾರೆ ಅವರ ಆಶೀರ್ವಾದ ನಮ್ಮ ತಂದೆ ಸಮಾನವಾಗಿ ಅದನ್ನು ತಗೊಂಡು ನಾನು ಅದನ್ನು ಪಾಲನೆ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು very surprising you